ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಬವಣೆ ಕಳೆವ.
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಪಣವ ತೊಡುವ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಕನ್ನಡ ಜಾಗೃತಿ ವೇದಿಕೆಯ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಎಸ್ ಕೆ ಗೌರೀಶ್ ರವರಿಗೆ ಹುಟ್ಟುಹಬ್ಬದ ಸಂಭ್ರಮ. ಕನ್ನಡ ಜಾಗೃತಿ ವೇದಿಕೆಯ ಯುವ ಘಟಕದ ರಾಜ್ಯಾಧ್ಯಕ್ಷ ಮತ್ತು ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಿಂಗೇನ ಅಗ್ರಹಾರ ಎಸ್ ಕೆ ಗೌರೀಶ್ ರವರ ಹುಟ್ಟುಹಬ್ಬ ಅಂಗವಾಗಿ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು.
ಆತ್ಮೀಯ ಸ್ನೇಹಿತರಾದಂತ ಗೌರೀಶ್ ಅವ್ರದ್ದು ಇವತ್ತು ಹುಟ್ಟುಹಬ್ಬ. ಹುಟ್ಟುಹಬ್ಬ ಒಂದು ನೆಪ, ಅದ್ರ ಜೊತೆನಲ್ಲಿ ಏನಾದ್ರು ಬಡವರು ಒಂದಷ್ಟು ಸಣ್ಣದಾದ್ರೂ ಸಹಾಯ ಆಗ್ಬೇಕು ಅಂತೇಳಿ ಮಕ್ಕಳಿಗೆ ಪುಸ್ತಕ ಕೊಡುವಂತದ್ದು, ಮತ್ತೆ ಬಡವರಿಗೆ ಒಂದಷ್ಟು ಜನ ಸೀರೆ ಕೊಡುವಂತದ್ದು, ಮತ್ತೆ ಎಲ್ಲರೂ ಕೂಡ ಆ, ಊಟ ಹಾಕಿ ಆ, ಇವತ್ತು ಬರ್ತ್ಡೇ ಎಲ್ಲ ಅವ್ರ ಸ್ನೇಹಿತರು ಕೂಡ ಮಾಡ್ತಾ ಇದಾರೆ. ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ಹೇಳ್ತೀನಿ. ಅವ್ರಿಗೆ ದೇವರ ಆಯುಷ್, ಆರೋಗ್ಯ, ಐಶ್ವರ್ಯ ಕೂಡ ಕಾಪಾಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ.
ಸ್ನೇಹಿತ, ಪ್ರಾಣ ಸ್ನೇಹಿತ ಗೌರೀಶ್ ಈ ಸಲ ನಲವತ್ತಾರನೇ ವರ್ಷದ ಹುಟ್ಟುಹಬ್ಬದ ಆ, ಆಚರಿಸ್ತಾ ಇದ್ದಾರೆ. ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಹಾಗೂ ಇದೇ ತರ ನನ್ನಂತ ಸ್ನೇಹಿತರನ್ನ ತುಂಬಾ ಕಷ್ಟ ಕಾಲದಲ್ಲಿ ಕೈ ಹಿಡಿಯೋ ವ್ಯಕ್ತಿ ಅಂದ್ರೆ ಗೌರೀಶ್. ಯಾವುದೇ ಸಂಬಂಧದವರಾಗ್ಲಿ ಯಾರು ಬರಲ್ಲ, ಆದ್ರೆ ಯಾರದೇ ಕಷ್ಟದಲ್ಲಿರೋವಾಗ ಮಾತ್ರ ಫಸ್ಟ್ ಬರೋದು. ಪೊಲೀಸ್ಗಿಂತ ಮುಂಚೆ ನಾವು ಫೋನ್ ಮಾಡೋದು ಗೌರೀಶ್ಗೆ. ನಮ್ಮ ಯಾವುದೇ ಏನೇ ತೊಂದರೆ ಇರಲಿ, ಒಳ್ಳೇದಾಗ್ಲಿ, ಎಲ್ಲದಕ್ಕೂ ಅಣ್ಣ ತಮ್ಮಂದ್ರ ತರ ಬಂದು ಸ್ಪಂದಿಸಿ ನಮ್ಮನ್ನೆಲ್ಲ ಸ್ನೇಹಿತರು ಎಲ್ಲರಿಗೂ ಸಹಾಯ ಮಾಡೋ ಹೃದಯವಂತ ಗೌರೀಶ್. ಅವರಿಗೆ ದೇವರು ನೂರು ವರ್ಷ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಂತ ಇದ್ದೀನಿ.
ಒಂಥರ ಆಪದ್ ಬಾಂಧವ.
ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಅಲ್ಲ, ಈ ಸಮ ನಿಮ್ಗೆಲ್ಲ ಆಪದ್ ಬಾಂಧವ ಇದ್ದಂಗೆ ಸಮಾಜಕ್ಕೆ.
ನಮಗೆ ಅಂತಲ್ಲ, ಯಾರೇ ಕಷ್ಟದಲ್ಲಿರ್ಲಿ, ಆ ಅವ್ರಿಗಿರೋ ತಾಳ್ಮೆ ಇದೆಯಲ್ಲ, ತಾಳ್ಮೆನೇ ಮೇನ್ ಅವ್ರನ್ನ ಕಾಪಾಡ್ತಾ ಇರೋದು. ಅದೇ ತಾಳ್ಮೆ ಅವ್ರಿಗೆ ಆ, ದೇವ್ರ ಹಂಗೆ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ ಅಂತ ಮತ್ತೊಮ್ಮೆ ಅವ್ರನ್ನ ಕೇಳ್ಕೊಂತ ಇದ್ದೀನಿ.
ಮನೆಗೂ ಒಳ್ಳೇದಂತ ನಾವು ಹೇಳ್ತಾ ಇಷ್ಟು. ನಮಸ್ಕಾರ.
ಮುಂದೆ ಆ ಭಗವಂತ ಸೇವೆ ಅವ್ರು ಕೊಡ್ಲೇ ಬಿಟ್ಟು ಇನ್ನೂ ಹಾರೈಸುತ್ತೇನೆ. ಇನ್ನಷ್ಟು ನೋಡಿ, ಇವತ್ತು ಹೆಲ್ತ್ ಕ್ಯಾಂಪು ಸಿಂಗನಗರ ಗ್ರಾಮದ ಹೆಲ್ತ್ ಕ್ಯಾಂಪ್ ಇಟ್ಕೊಂಡಿದ್ದಾರೆ. ಇನ್ನೆಚ್ಚು ಜನಕ್ಕೆ ಆ ಸೇವೆ ಸಿಗ್ಲಿ ಸಿಗ್ಲಿ ಅಂತ ಹೇಳ್ತಾ, ಈ ಭಗವಂತ ನಂಬಿರೋ ಭಗವಂತ ಅವ್ರು ಒಳ್ಳೇದು ಮಾಡಿ ಇನ್ನಷ್ಟು ಸೇವೆ ಸಿಗ್ಲಿ ಅಂತ ಹಾರೈಸುತ್ತೇನೆ.
ಬಂಧುಗಳೇ, ಏನ್ ಏನಿ ದಿನ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಕನ್ನಡ ಜಾಗೃತಿ ವೇದಿಕೆಯ ಯುವ ಘಟಕದ ರಾಜ್ಯಾಧ್ಯಕ್ಷರು, ಸಮಾಜ ಸೇವಕರು, ಯುವ ಮಿತ್ರರು, ಎಲ್ಲ ಬಡವರ ಬಂಧು ಅಂತ ಕರೀಲಿಕ್ಕೆ ನಾನು ಇಷ್ಟ ಬೀಳ್ತೇನೆ. ಇವತ್ತೇನು ನಮ್ಮ ನೆಚ್ಚಿನ ನಾಯಕರಾದಂತಹ ಗೌರೀಶಣ್ಣವರ ಒಂದು ಹುಟ್ಟುಹಬ್ಬವನ್ನ ಇವತ್ತೇನು ಸಾಮಾಜಿಕವಾಗಿ ಇವತ್ತು ಬೃಹತ್ ಆರೋಗ್ಯ ಶಿಬಿರವನ್ನ ತಮ್ಮ ಹುಟ್ಟೂರಲ್ಲಿ ಆಯೋಜನೆ ಮಾಡಿ ತಮ್ಮ ಸ್ನೇಹ ಬಳಗದವರು ತುಂಬಾ ಉತ್ತಮವಾದಂತಹ ಕಾರ್ಯವನ್ನ ಇಲ್ಲಿ ಏರ್ಪಡಿಸಿದ್ದಾರೆ. ಅವರಿಗೆ ಆ ಭಗವಂತ ಇನ್ನೂ ಹೆಚ್ಚು ಆರೋಗ್ಯ ಐಶ್ವರ್ಯನ ಕೊಡ್ಲಿ, ಮುಂದಿನ ದಿನಗಳಲ್ಲಿ ಒಳ್ಳೆ ಸ್ಥಾನಮಾನಗಳನ್ನ ಆ, ಸಿಗಲಿ ಅಂತ ಆಶಿಸ್ತಾ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಬಯಸ್ತೇನೆ.
ವಿಶೇಷವಾಗಿ ಸಿಪಾನಿ ಸೇವಾಶ್ರಮದಲ್ಲಿ ಅನ್ನದಾಸೋಹ ಆಯೋಜನೆ, ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನ ಶಿಬಿರ, ಪೌರ ಕಾರ್ಮಿಕರಿಗೆ, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರಿಗೆ ಸಮವಸ್ತ್ರ ವಿತರಣೆ ಹಾಗೂ ಸರ್ಕಾರಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ವಿತರಣೆ, ಸರ್ಕಾರಿ ಆಸ್ಪತ್ರೆಯ ಆರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ, ವೃದ್ಧರಿಗೆ ಕಂಬಳಿ ವಿತರಣೆ, ಮಹಿಳೆಯರಿಗೆ ಸೀರೆ ವಿತರಣೆ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಿಂಗೇನ ಅಗ್ರಹಾರ ಎಸ್ ಕೆ ಗೌರೀಶ್ ರವರ ಹುಟ್ಟು ಹಬ್ಬವನ್ನು ಅವರ ಅಭಿಮಾನಿಗಳು, ಹಿತೈಷಿಗಳು ವಿಭಿನ್ನವಾಗಿ ಆಚರಿಸಿದರು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಜಿಕೆವೈ ಬಾಯ್ಸ್ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘ, ಗೌರೀಶಣ್ಣ ಅಭಿಮಾನಿ ಬಳಗ ಮತ್ತು ನಿಸರ್ಗ ಸೇವಾ ಟ್ರಸ್ಟ್ ಮತ್ತು ನೈನ್ ಪಿಲ್ಸ್ ತಂಡದವರು ಮತ್ತು ಹಿತೈಷಿಗಳು ವಹಿಸಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಆನೇಕಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿಶಿವಣ್ಣರವರು ಸೇರಿದಂತೆ ಗಣ್ಯರು, ಹಿತೈಷಿಗಳು, ಜನಪ್ರತಿನಿಧಿಗಳು, ಸ್ನೇಹಿತರು ಮತ್ತು ಅಭಿಮಾನಿಗಳು ಎಸ್ ಕೆ ಗೌರೀಶ್ ರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ, ಸಿಹಿ ಹಂಚಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಗುಡ್ಡಹಟ್ಟಿ ರಾಮಸ್ವಾಮಿ, ಹಳೆ ಚಂದಾಪುರ ಶ್ರೀಧರ್, ಗುಡ್ಡಹಟ್ಟಿ ಶಂಭಪ್ಪ, ಬಿದರಗುಪ್ಪೆ ರಾಜಪ್ಪ, ಶಂಕರ್ ರೆಡ್ಡಿ, ಚಂದಾಪುರ ಆನಂದ್ ರೆಡ್ಡಿ, ಮುತ್ತಾನಲ್ಲೂರು ತೇಜಸ್ವಿನಿ ಶ್ರೀನಿವಾಸ್ ರೆಡ್ಡಿ, ಜಯರಾಮ್ ಸರ್ಜಾ, ಮಾಯಸಂದ್ರ ಮಂಜು, ಅಭಿರೆಡ್ಡಿ, ಅರೇಹಳ್ಳಿ ಮಂಜಣ್ಣ, ದೇವರಾಜ್ ನಾಯ್ಕ್, ಇಂಡ್ಲವಾಡಿ ಕೃಷ್ಣಮೂರ್ತಿ, ಶ್ರೀನಿವಾಸ್, ಗೋವಿಂದ್ ರಾಜ್, ಬಳಗಾನಹಳ್ಳಿ ಕುಮಾರ್, ಗುಡ್ಡಹಟ್ಟಿ ಅನಿಲ್, ಮಂಚನಹಳ್ಳಿ ನವೀನ್, ಸುಬ್ರಮಣಿ, ಗೋವಿಂದ್ ರೆಡ್ಡಿ, ಪೆಪ್ಸಿ ತಿಮ್ಮಾರೆಡ್ಡಿ, ಸೊಪ್ಪಹಳ್ಳಿ ಶಿವಶಂಕರ್, ಮೂರ್ತಿ, ಸತೀಶ್, ಸಾಮ್ರಾಟ್ ಅಶೋಕ್, ಬನಹಳ್ಳಿ ಅಭಿ, ಮಂಜು, ಸೂರ್ಯ, ಹರೀಶ್, ಮಧು, ಆನಂದ್, ಸಂತೋಷ್, ಸಂಜಯ್ ಮತ್ತು ಅಭಿಮಾನಿಗಳು, ಹಿತೈಷಿಗಳು ಮತ್ತು ಗ್ರಾಮಸ್ಥರು ಹಾಜರಿದ್ದರು.
ಅವರು ಪ್ರತಿ ವರ್ಷದಂತೆ ಇಲ್ಲಿ ಅನ್ನದಾಸೋಹ ಕಾರ್ಯಕ್ರಮವನ್ನ ಆ, ಇಲ್ಲಿ ಈಗ ಈಗಾಗಲೇ ಮುಗಿಸಿದ್ದಾರೆ. ಈಗ ತದನಂತರ ಸಿಂಗೇನಗರದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ಆಮೇಲೆ ಆ, ರಕ್ತದಾನ ಇರ್ತಕ್ಕಂಥದ್ದು, ಆ, ಆಶಾ ಕಾರ್ಯಕರ್ತರಿಗೆ ಮತ್ತು ಪೌರ ಕಾರ್ಮಿಕರಿಗೆ ಕಿಟ್ಗಳನ್ನ ಕೊಡ್ತಕ್ಕಂಥದ್ದು, ಇನ್ನು ವಿವಿಧ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದಾರೆ. ಅದೇ ರೀತಿ ಸಂಜೆ ಎಚ್ ಡಿ ಕೋಟೆಯಲ್ಲಿ ಕಾಡೊಳಗಡೆ
ಹಾಡಿಗಳಲ್ಲಿ ಸುಮಾರು ಒಂದು ನೂರೈವತ್ತು ಮಕ್ಕಳಿಗೆ ಉಚಿತವಾಗಿ ಆ ಕಲಿಕಾ ಸಾಮಗ್ರಿಗಳನ್ನ ವಿತರಣೆ ಮಾಡ್ತಕ್ಕಂಥದ್ದನ್ನ ಸಹ ಅಲ್ಲಿ ಇಟ್ಕೊಂಡಿದ್ದಾರೆ, ಅಲ್ಲಿ ಹೋಗ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಈ ಪ್ರಕೃತಿ ಮಾತೆ ಅವರಿಗೆ ಇನ್ನೂ ಹೆಚ್ಚು ಆಯಸ್ಸು ಆರೋಗ್ಯ ನೀಡ್ಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಸಮಾಜ ಸೇವಕರು, ಸೇವಾ ಸೇವಕರು, ನಮ್ಮ ಅಣ್ಣ ಆದಂತಹ ಶ್ರೀಯುತ ಗೌರೀಶ್ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಆತ್ಮೀಯ ಸ್ನೇಹಿತ, ನನ್ನ ಸ್ಕೂಲ್ ಗೆಳೆಯ ಮತ್ತು ನಮ್ಮ ಸದಸ್ಯರಾದ ಗೌರೀಶ್ ಅವರು, ಕನ್ನಡ ಜಾಗೃತಿ ವೇದಿಕೆಯ ಅಧ್ಯಕ್ಷರು, ಅವರ ನಲವತ್ತಾರನೇ ಹುಟ್ಟುಹಬ್ಬದ ಶುಭಾಶಯ ಹೇಳ್ತಾ, ಅವರು ಸಮಾಜದ ಹಲವಾರು ಸಾಮಾಜಿಕ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾರೆ. ಇನ್ನು ಮುಂದೆ ಇನ್ನೂ ಇನ್ನೂ ಹೆಚ್ಚು ಕಾರ್ಯಕ್ರಮ ಮಾಡಲಿ ಎಂದು, ಬಡವರಿಗೆ ಸೇವೆ ಸಲ್ಲಿ ಎಂದು ಹೇಳ್ತಾ, ಅವ್ರಿಗೆ ಇನ್ನ ಭಗವಂತ ನೂರು ವರ್ಷ ಆಯಸ್ಸು ಆರೋಗ್ಯ ಕೊಟ್ಟು ಆ ನಂಬಿರೋ ದೇವರ ನಂಬಿರೋ ದೇವರು ಅವ್ರಿಗೆ ಕೈ ಬಿಡ್ದಿರೋ ಚೆನ್ನಾಗಿ ಕಾಪಾಡ ಹಾರೈಸುತ್ತೇನೆ. ಜೈ ಭೀಮ್.
ನೆಚ್ಚಿನ ಬಾಲ್ಯದ ಗೆಳೆಯ, ಸದಾ ಕಾಲ ಜೊತೆಯಲ್ಲಿರುವಂತಹ ಪ್ರಾಣದ ಸ್ನೇಹಿತನಿಗೆ ನಲವತ್ತಾರನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಹುಟ್ಟು ಗೆಳೆಯ ಹಾಗೂ ಪ್ರಾಣ ಸ್ನೇಹಿತ ಆದ ಗೌರೀಶ್ ಅವರಿಗೆ ನಲವತ್ತಾರನೇ ಹುಟ್ಟುಹಬ್ಬದ ಶುಭಾಶಯಗಳು.
ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ್ಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ.
ನಾನು ವೈದ್ಯಕೀಯ ಇದರಲ್ಲಿ ಇದ್ದಿದ್ರಿಂದ ನಮ್ಗೆ ಗೊತ್ತು ಈ ಆರೋಗ್ಯ ಎಷ್ಟು ನಮ್ಗೆ ಇಂಪಾರ್ಟೆಂಟ್ ಅಂತ. ಅದಕ್ಕೆ ನಮ್ಮ ಮೇನ್ ಇಂಟೆನ್ಷನ್ ಇದ್ದಿದ್ದು, ಒಂದ್ಸರಿ ಊಟ ಎಷ್ಟು ಇಂಪಾರ್ಟೆಂಟ್ ಮನುಷ್ಯನ್ಗೆ ಆರೋಗ್ಯ, ಈ ದೇಹ ನಿಲ್ಬೇಕಂದ್ರೆ ಆರೋಗ್ಯ ತುಂಬಾ ಇಂಪಾರ್ಟೆಂಟ್. ಸೊ ಅದರಿಂದ ನಾವು ಯೋಚನೆ, ನಾಲ್ಕು ಜನ ಹಾಸ್ಪಿಟ್ಲಿಗೆ ಅಷ್ಟು ದೂರ ಹೋಗದೆ ಉದ್ರ ವೃದ್ಧರು ಇರ್ತಾರೆ, ಅವ್ರನ್ನ ಕರ್ಕೊಂಡು ಹೋಗಕ್ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ಇದನ್ನ ಹಮ್ಮಿಕೊಂಡು ಇದನ್ನ ಚೆನ್ನಾಗಿ ಯಶಸ್ವಿ ಕೂಡ ನ- ಆಗಿದೆ. ಈ ಸುತ್ತಮುತ್ತ ಊರುಗಳೆಲ್ಲ ಐದಾರು ಗ್ರಾಮಗಳಿಂದ ಜನ ಬಂದು ತಪಾಸಣೆ ಮಾಡಿಸ್ಕೊಂಡು ಅದಕ್ಕೆ ಸೂಕ್ತ ಏನಿದೆ ಅದು ಮೆಡಿಸನ್ ಗಳನ್ನ ತಗೊಂಡಿದ್ದಾರೆ, ಅವರು ಖುಷಿ ಪಟ್ಟಿದ್ದಾರೆ. ಒಮ್ಮೆ ನಮ್ಮ ಯಜಮಾನ್ರಿಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಅವರು ನೆರವಿಗೆ ಬಂದಂತ ಎಲ್ಲ ಸ್ನೇಹಿತರಾಗ್ಲಿ, ದೊಡ್ಡವರಾಗ್ಲಿ, ಚಿಕ್ಕವರಾಗ್ಲಿ, ನಂಗೆ ಹೆಸರುಗಳು ಅಷ್ಟು ಗೊತ್ತಿಲ್ಲ, ಕ್ಷಮಿಸಿ. ಎಲ್ಲರಿಗೂ ನನ್ನ ಅಭಿನಂದನೆಯನ್ನ, ಏನ್ ಹೇಳ್ತೀನಿ, ಕೃತಜ್ಞತೆಯನ್ನ ಸಲ್ಲಿಸ್ತೀನಿ.
Okay madam.
ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನನ್ನೆಲ್ಲ ಆ ಹಿತೈಷಿಗಳು ಹಾಗೂ ನನ್ನ ತಮ್ಮಂದಿರು, ವಿಶೇಷವಾಗಿ ನನ್ನ ತಮ್ಮಂದಿರು ನಮ್ಮ ಸಿಂಗೇನಗರ ಗ್ರಾಮದಲ್ಲಿ ಒಂದು ಒಳ್ಳೆ ಸಾಮಾಜಿಕ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದಾರೆ. ಕಳೆದ ಬಾರಿನೂ ಇಟ್ಕೊಂಡಿದ್ರು, ಅದ್ರ ಹಿಂದಿನ ಬಾರಿನೂ ಇಟ್ಕೊಂಡಿದ್ರು. ನಾವು ಗ್ರಾಮದಲ್ಲಿ ಮೆಂಬರ್ ಆಗಿದ್ದೀವಿ, ಜನರ ಸೇವೆ ಮಾಡಬೇಕು. ಆ ಜನರ ಸೇವೆ ಈ ಒಂದು ಸಾಮಾಜಿಕ ಕಾರ್ಯದಲ್ಲಿ ನನ್ಗೆ ಬಹಳ ಒಂದು ಶಕ್ತಿ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ಗ್ರಾಮದಲ್ಲಿ ಅನೇಕ ಜನರು, ಆ ಹಿರಿಯರು ಮತ್ತೆ ಎಲ್ಲ ವಯಸ್ಸಾದ ಮಹಿಳೆಯರೆಲ್ಲ ಇದ್ದಾರೆ. ಅವ್ರಿಗೆ ಒಂದು ಉಚಿತ ಆ ಕ್ಯಾಂಪ್ ಅನ್ನ ಹಾಕುವ ಮುಖಾಂತರ ನನ್ನ ಹುಟ್ಟುಹಬ್ಬವನ್ನ ಇಲ್ಲಿ ಆಚರಣೆ ಮಾಡಿದ್ದಾರೆ. ಇವತ್ತು ಆ ಮನುಷ್ಯ ಇವತ್ತು ಹುಟ್ಟತಾನೆ, ಸಾಯ್ತಾನೆ, ಅದರ ಮಧ್ಯದಲ್ಲಿ ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿ ಹೋಗ್ಬೇಕು. ಆ ಒಂದು ಒಳ್ಳೆ ಕೆಲಸ ನನ್ಗೆ ಸಾಮಾಜಿಕ ಕೆಲಸ ಅಂತ ಹೇಳಿದ್ರೆ ಬಹಳ ಉತ್ಸಾಹ. ನನ್ನ ಹುಡುಗರಿಗೆ ಹೇಳೋದಷ್ಟೇ, ಸುಮ್ನೆ ಮೋಜು ಮಸ್ತಿ ಮಾಡೋ ಬದಲು ಜನರಿಗೆ ಜನರ ಪರವಾದಂತ ಒಂದು ಕಾರ್ಯಕ್ರಮ ಕೊಡ್ಬೇಕು. ಅದರಲ್ಲಿ ಇವತ್ತು ಅನೇಕ ಜನರು ಬಂದು ಹೆಲ್ತ್ ಚೆಕ್ ಮಾಡಿಸ್ಕೊಂಡು ಅವರ ಆರೋಗ್ಯವನ್ನ ಕಾಪಾಡುವ ಮುಖಾಂತರ ಮತ್ತು ಅನೇಕ ಜನರು ಕಣ್ಣಿನ ಸಮಸ್ಯೆಗಳಿದೆ, ಆ ಕಣ್ಣಿಗೆ ಒಂದು ಒಳ್ಳೆ ಕನ್ನಡಕವನ್ನ ಕೊಟ್ಟು ಅವರ ದೃಷ್ಟಿ ಒಳ್ಳೆ ದೃಷ್ಟಿ ಬರಂಗೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತು ಅನೇಕ ಇನ್ನೇನು ನಮ್ಮ ಅನೇಕ ಜನರು ರಕ್ತ ಆ ರಕ್ತ ರಕ್ತದಾನವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇಂಥ ಒಂದು ಸಾಮಾಜಿಕ ಮಾಡೋ ಕೆಲಸ ಮಾಡೋದ್ರಿಂದ ನಮ್ಗೆಲ್ಲ ಒಂದ್ ಕಡೆ ಜನರ ಶಕ್ತಿ ಇನ್ನ ಹೆಚ್ಚಿನ ರೀತಿಯಲ್ಲಿ ಮುಂದೆ ಮಾಡೋದಕ್ಕೆ ಒಂದು ಶಕ್ತಿ ಅಂತ ನಾನು ಭಾವಿಸ್ತೀನಿ. ಇವತ್ತು ತಾಲೂಕಿನಾದ್ಯಂತ ಎಲ್ಲ ಆ ನನ್ನ ಆ ಏನು ನೆಚ್ಚಿನ ಆತ್ಮೀಯರು ಎಲ್ರು ಮತ್ತು ವಿಶೇಷವಾಗಿ ನಮ್ಮ ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರು ಆಗಮಿಸಿ ನನ್ನ ಹುಟ್ಟುಹಬ್ಬವನ್ನ ಆ, ಒಂದು ಒಳ್ಳೆ ಆ, ಬಂದು ಅವರ ಆಶೀರ್ವಾದ ಮಾಡ್ಬಿಟ್ಟು ಹೋಗಿದ್ದಾರೆ. ಇವತ್ತು ನಮ್ಮ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ಮತ್ತೆ ಆಶಾ ಕಾರ್ಯಕರ್ತರು ಇರ್ಬೋದು, ಮತ್ತೆ ವಿಶೇಷವಾಗಿ ವಿದ್ಯಾರ್ಥಿರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸುಮಾರು ಒಂದು ಇನ್ನೂರು ಜನ ಮಕ್ಕಳಿಗೆ ಬುಕ್ಸ್ ಕೊಡುವ ಮುಖಾಂತರ ಇವತ್ತು ನನ್ನ ಹುಟ್ಟುಹಬ್ಬ ಮಾಡಿದ್ ನಿಜವಾಗ್ಲೂ ನನಗೆ ಸಾರ್ಥಕ ಅನಿಸ್ತದೆ. ಯಾಕಂತ ಹೇಳಿದ್ರೆ ನಾವೇನು ದೊಡ್ಡ ಕುಟುಂಬದಲ್ಲಿ ಏನು ಹುಟ್ಟಿಲ್ಲ, ನಾವು ಬಡ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಒಂದು ಬಡವರ ಸೇವೆ ಮಾಡುವಂತ ಕೆಲಸವನ್ನ ದೇವರು ನಮ್ಗೆ ಶಕ್ತಿ ಕೊಟ್ಟಿದ್ದಾನೆ. ಅದರಲ್ಲಿ ವಿಶೇಷವಾಗಿ ಈ ಎಲ್ಲಾ ಒಂದು ಕೆಲಸ ಮಾಡೋದಕ್ಕೆ ಶಕ್ತಿ ನನ್ನ ಧರ್ಮಪತ್ನಿ, ನನ್ನ ಅರ್ಧಾಂಗಿನಿ ಚಾಮುಂಡೇಶ್ವರಿ ಮತ್ತು ವಿಶೇಷವಾಗಿ ನನ್ನ ತಂದೆ ತಾಯಿ ಆಶೀರ್ವಾದ ಮತ್ತು ಎಲ್ಲ ನನ್ನ ಕುಟುಂಬದ ಆಶೀರ್ವಾದದಿಂದ ಮತ್ತು ವಿಶೇಷವಾಗಿ ನಮ್ಮ ನೈನ್ ಪಿಲ್ಲರ್ಸ್, ನನ್ನ ಪ್ರಾಣಕ್ಕೆ ಸ್ನೇಹಿತರಾದಂತ ನೈನ್ ಪಿಲ್ಲರ್ಸ್ ಬಳಗದವರು ಎಲ್ಲ ಒಟ್ಟಿಗೆ ಸೇರಿ ಈ ಒಂದು ಕಾರ್ಯಕ್ರಮವನ್ನ ಮಾಡಿರೋದು ನಿಜವಾಗ್ಲೂ ನನಗೆ ಬಹಳ ಸಾರ್ಥಕ ಅನಿಸ್ತದೆ. ಆ ದೇವರು ಇದೇ ರೀತಿ ಇನ್ನ ಮುಂದಿನ ದಿನ ಇನ್ನ ಹೆಚ್ಚಿನ ರೀತಿಯಲ್ಲಿ ಮಾಡೋದಕ್ಕೆ ಒಂದು ಶಕ್ತಿಯನ್ನ ಭಗವಂತ ಕೊಡ್ಲಿ ಅಂತ.